ಒಬ್ಬ ವ್ಯಕ್ತಿಯ ಪಾಪಗಳನ್ನು ಕ್ಷಮಿಸುವುದು ಕಷ್ಟವೋ, ಇಲ್ಲವೇ ಪಾರ್ಶ್ವವಾಯುವಿನಿಂದ ಬಿದ್ದಿರುವವನನ್ನು ಸ್ವಸ್ಥಪಡಿಸುವುದು ಕಷ್ಟವೋ? ಏನನ್ನುತ್ತೀರಿ? ಆಯಿತು ಸರಿ, ಪಾರ್ಶ್ವವಾಯುವಿನಿಂದ ಬಳಲುವವನನ್ನು ಎಬ್ಬಿಸಿ ನಡೆಸುವುದಕ್ಕಿಂತಲೂ ಪಾಪ ಕ್ಷಮಿಸುವುದೇ ಕಷ್ಟ ಎನ್ನುವಂಥವರಿದ್ರೆ ಕೈ ತೋರಿಸುವಿರಾ? ಓಕೆ. ಪಾಪಗಳನ್ನು ಕ್ಷಮಿಸುವುದಕ್ಕಿಂತ ಪಾರ್ಶ್ವವಾಯು ರೋಗಿಯನ್ನು ಎದ್ದೇಳು ಎಂದು ಹೇಳಿ ಎಬ್ಬಿಸಿ ನಡೆಸುವಂಥದ್ದು ಕಷ್ಟವಾಗಿದೆ ಎನ್ನುವವರು ಕೈ ತೋರಿಸಿ. ರೈಟ್. ಏನೋ ಗೊತ್ತಿಲ್ಲ ಎನ್ನುವವರು ಕೈ ಎತ್ತಲಾರ್ದವರು ಇರ್ತಾರೆ, ಅವರನ್ನು ಬಿಟ್ಬಿಡಿ. ಸಹೋದರ ಸಹೋದರಿಯರೇ, ಒಂದು ವಿಷಯ ನಾವು ತಿಳಿದುಕೊಳ್ಳೋಣ, ಯಾಕೆಂದರೆ ಇದು ಬಹಳ ಅವಶ್ಯಕವಾಗಿದೆ. ಯೇಸು ಕ್ರಿಸ್ತನು ಆ ದಿನ ಶಾಸ್ತ್ರಿಗಳಿಗೆ ಕೇಳ್ತಿದ್ದಾರೆ, ಪಾಪಗಳನ್ನು ಕ್ಷಮಿಸುವುದು ಕಷ್ಟವೋ, ಪಾರ್ಶ್ವವಾಯು ರೋಗಿಯನ್ನು ವಾಸಿ ಮಾಡುವುದು ಕಷ್ಟವೋ, ನೀವೇ ಹೇಳ್ರಿ ಎಂದು ಕೇಳ್ತಾರೆ. ವಾಸ್ತವದಲ್ಲಿ ಯಾವುದು ಕಷ್ಟ? ದಯವಿಟ್ಟು ಕೇಳಿ ಪ್ರಿಯರೇ. ಪಾರ್ಶ್ವವಾಯು ರೋಗದಿಂದ ಬಳಲುವವನನ್ನು ಯೇಸು ನೋಡಿ ಏನು ಹೇಳ್ತಾರೆ ಗೊತ್ತಾ? ಎದ್ದೇಳು ಅನ್ನುತ್ತಾರೆ. ಎದ್ದು ಕೂತ್ಕೊಳ್ತಾನೆ. ಕ್ಷಣ ಮಾತ್ರದಲ್ಲೇ ಪಾರ್ಶ್ವವಾಯು ರೋಗಿಯನ್ನು ಎದ್ದೇಳಿಸುತ್ತಾರೆ ನಮ್ಮ ಕರ್ತನಾದ ಯೇಸುಕ್ರಿಸ್ತನು. ಸತ್ತು ಶವವಾಗಿ ಕೊಳೆತು ಹೋಗುತ್ತಿರುವಂತಹ ಲಾಜರನನ್ನು, ಲಾಜರನೇ ಎದ್ದು ಬಾ ಎಂದು ಕರೆದಾಗ ಸತ್ತು ಶವವಾಗಿರುವ ಲಾಜರನೊಳಗೆ ಏನ್ ಬಂತು? ಜೀವ ಬರುತ್ತದೆ, ಪ್ರಾಣ ಬರುತ್ತದೆ. ಕಟ್ಟುಗಳಿಂದ ಕಟ್ಟಲ್ಪಟ್ಟ ಶವ ಎದ್ದು ಹೊರಗೆ ನಡ್ಕೊಂಡು ಬರುತ್ತೆ. ಒಂದೇ ಒಂದು ಮಾತು ಹೇಳ್ತಾರಷ್ಟೇ, ಲಾಜರನೇ ಎದ್ದು ಬಾ. ಕ್ಷಣ ಮಾತ್ರದಲ್ಲೇ ಸತ್ತಿರುವ ಲಾಜರನು ಎದ್ದು ಹೊರಗೆ ಬರ್ತಾನೆ. ಕೇಳಿ ಸಹೋದರ ಸಹೋದರಿಯರೇ, ಭೂಮಿ ಉಂಟಾಗಲಿ ಎಂದು ಹೇಳಿದ ಕೂಡಲೇ ಭೂಮಿ ಉಂಟಾಯಿತು. ಆ ಭೂಮಿಯೊಳಗೆ ಗಿಡ ಮರಗಳೆಲ್ಲ ಬೆಳೆದುಕೊಂಡು ಬರಲಿ ಎಂದು ನುಡಿಯಲು ಗಿಡ ಮರಗಳೆಲ್ಲ ಉಂಟಾದವು. ಸಮುದ್ರ ಉಂಟಾಗಲಿ ಎಂದ ಕೂಡಲೇ ಸಮುದ್ರ ಉಂಟಾಯಿತು. ಸಮುದ್ರದಲ್ಲಿ ಜಲರಾಶಿಗಳು ಉಂಟಾಗಲಿ ಎಂದ ಕೂಡಲೇ ಜಲರಾಶಿಗಳು ಉಂಟಾದವು. ಆಕಾಶದಲ್ಲಿ ನಕ್ಷತ್ರಗಳು ಉಂಟಾಗಲಿ ಎಂದ ಕೂಡಲೇ ಉಂಟಾದವು. ಆತನ ಮಾತಿನಲ್ಲಿ ಶಕ್ತಿ ಇದೆ. ಆತನ ಮಾತಿನಲ್ಲಿ ಏನ್ ಬೇಕಾದರೂ ಮಾಡಬಲ್ಲ ಶಕ್ತಿ ಇದೆ. ಆದರೆ ಆ ದಿನ ಯೇಸುಕ್ರಿಸ್ತನು ಒಂದು ಪ್ರಶ್ನೆ ಕೇಳ್ತಾರೆ, ಒಬ್ಬ ವ್ಯಕ್ತಿಯ ಪಾಪಗಳು ಕ್ಷಮಿಸಲ್ಪಡುವುದು ಸುಲಭವೋ, ಇಲ್ಲವೇ ಒಬ್ಬ ವ್ಯಕ್ತಿಗಿರುವ ರೋಗ ವಾಸಿ ಮಾಡುವುದು ಸುಲಭವೋ? ನಿಮಗೇನನಿಸುತ್ತೆ ಎಂದು ಕೇಳುತ್ತಾನೆ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ.
ಪಾರ್ಶ್ವವಾಯು ರೋಗದಿಂದ ಬಿದ್ದಿರುವ ಒಬ್ಬ ವ್ಯಕ್ತಿಯನ್ನು ಯೇಸುಕ್ರಿಸ್ತನು ಎದ್ದೇಳಿಸುವುದಕ್ಕಾಗಿ ಒಂದು ಕ್ಷಣ ಮಾತ್ರ ಹಿಡಿದಿತ್ತು. ಎದ್ದೇಳು ಅಂದಾಗ ಎದ್ದಿದನು. ಆದರೆ ಮನುಷ್ಯನು ಮಾಡಿರುವ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಯೇಸುಕ್ರಿಸ್ತನು ಪರಲೋಕವನ್ನೇ ಬಿಟ್ಟು ಬಿಟ್ಟು ಈ ಭೂಲೋಕಕ್ಕಿಳಿದು ಬರಬೇಕಾಯಿತು. ಅರ್ಥವಾಯ್ತಾ ನಿಮಗೆ? ದೇವರೊಂದಿಗೆ ಸರಿ ಸಮಾನನೂ ಆಗಿರುವ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ಆತನು ದಾಸನ ಸ್ವರೂಪವನ್ನು ಧರಿಸಿಕೊಂಡು ತನ್ನನ್ನು ತಾನು ಬರಿದು ಮಾಡಿಕೊಂಡು ದನದ ಕೊಟ್ಟಿಗೆಯಲ್ಲಿ ಹುಟ್ಟಬೇಕಾಯಿತು. ಪಾಪವನ್ನೇ ಅರಿಯದಂತಹ ಮಹಾಪರಿಶುದ್ಧನಾದ ದೇವರು ಆತನು ಪಾಪ ಮಾಡಲಿಲ್ಲ. ಆದರೆ ನಿಮ್ಮ ನಿಮಿತ್ತವಾಗಿ ನನ್ನ ನಿಮಿತ್ತವಾಗಿ ಪಾಪ ಮಾಡಿದವನೋ ಎನ್ನುವಂತೆ ಆತನಿಗೆ ಗಾಯಗೊಳಿಸಲಾಯಿತು. ಆತನು ತನ್ನ ಮುಖದ ಮೇಲೆ ಉಗಿಸಿಕೊಳ್ಳಬೇಕಾಯಿತು, ಗುದ್ದುಗಳು ತಿನ್ನಬೇಕಾಯಿತು, ಕೊರಡೆ ಏಟುಗಳು ತಿನ್ನಬೇಕಾಯಿತು, ಮುಳ್ಳು ಕಿರೀಟ ಧರಿಸಬೇಕಾಯಿತು, ಅನ್ಯಾಯದ ತೀರ್ಪು ಹೊಂದಿಕೊಳ್ಳಬೇಕಾಯಿತು, ಭಾರವಾದ ಶಿಲುಬೆ ಯೆರೂಸಲೇಮಿನ ಬೀದಿಗಳಲ್ಲಿ ಹೊರಬೇಕಾಯಿತು, ಮೂರು ಮಳೆಗಳೊಂದಿಗೆ ಶಿಲುಬೆ ಮೇಲೆ ನೇತಾಡಲ್ಪಡಬೇಕಾಯಿತು. ಆಕಾಶಕ್ಕೂ ಭೂಮಿಗೂ ಮಧ್ಯದಲ್ಲಿ, ದೇವರಿಗೂ ಪಾಪಿಷ್ಟ ಮನುಷ್ಯನಿಗೂ ಮಧ್ಯದಲ್ಲಿ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಯಿತು. ಅರ್ಥವಾಯ್ತಾ ನಿಮಗೆ? ನಿಮಗೂ ನನಗೂ ಬೇಕಾಗಿರೋದು ಸ್ವಸ್ಥತೆಯೇ ಆಗಿರೋದಾದ್ರೆ, ಆರೋಗ್ಯವೇ ಆಗಿರೋದಾದ್ರೆ, ಆರ್ಥಿಕ ಬಲವೇ ಆಗಿರೋದಾದ್ರೆ ಯೇಸು ಈ ಭೂಲೋಕಕ್ಕೆ ಬರುವ ಅವಶ್ಯಕತೆ ಇರಲಿಲ್ಲ ಪ್ರಿಯರೇ. ಒಂದು ಮಾತು ಹೇಳಿದ್ರೆ ಸಾಕು, ನಿಮ್ಮ ರೋಗಗಳೆಲ್ಲ ಹೋಗ್ತವೆ. ಒಂದು ಮಾತು ಆತನು ಹೇಳಿದ್ರೆ ಸಾಕು, ಇರುವ ಸಮಸ್ಯೆಗಳು ತೀರಿ ಹೋಗ್ತವೆ. ಒಂದು ಮಾತು ಆತನು ಹೇಳಿದ್ರೆ ಸಾಕು, ನೀವು ಮಾಡುತ್ತಿರುವ ಪ್ರಯತ್ನಗಳಿಗೆ ಪ್ರತಿಫಲ ಸಿಗುತ್ತದೆ. ಆದರೆ ಕೇಳ್ರಿ, ಆತನು ಈ ಲೋಕಕ್ಕೆ ಬರಲು ಕಾರಣ ಗೊತ್ತಾ? ನೀವು ನಾನು ಮಾಡಿರುವಂತಹ ಪಾಪಿಷ್ಟ ಕೆಲಸಗಳಿಗೆ ಶಿಕ್ಷೆ ಬರಲಿಕ್ಕಿದೆ. ನೀವು ನಾನು ಎಲ್ಲರೂ ಸೇರಿ ಲೈನ್ನಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಮುಂದೆ ಹೋಗ್ತಿದ್ದೇವೆ. ಪ್ರತಿ ಸೆಕೆಂಡಿಗೆ ಇಬ್ಬರು ನರಕದೊಳಗೆ ಹೋಗ್ತಿದ್ದಾರೆ. ಪ್ರತಿ ನಿಮಿಷಕ್ಕೆ ಸುಮಾರು 120 ಮಂದಿ ನರಕದೊಳಗೆ ಹೋಗಿ ಸಾಯ್ತಾ ಇದ್ದಾರೆ ಪ್ರಿಯರೇ. ಅದೇ ಲೈನ್ನಲ್ಲಿ ನೀವು ನಾನು ಇದ್ದಿದ್ದೆವು. ಯಾಕೆ ನಾವು ಪಾತಾಳಕ್ಕೆ ಹೋಗ್ತಾ ಇದ್ದೇವೆ ಗೊತ್ತಾ? ಮಾಡಿರುವಂತಹ ಪಾಪಿಷ್ಟ ಕಾರ್ಯಗಳಿಗಾಗಿ. ನೀವು ನಾನು ಮಾಡಿರುವಂತಹ ಪಾಪಿಷ್ಟ ಕಾರ್ಯಗಳು ನಮ್ಮನ್ನು ಪಾತಾಳಕ್ಕೆ ಕೊಂಡೊಯ್ಯುತ್ತಿರುವಾಗ ನಾವು ಪಾತಾಳಕ್ಕೆ ಹೋಗದಂತೆ ಪರಲೋಕಕ್ಕೆ ಹೋಗಬೇಕಾದರೆ ನಡೆಯಬೇಕಾದದೇನು? ನೀವು ಮಾಡಿರುವ ಪಾಪಗಳಿಗೆ ಕ್ಷಮಾಪಣೆ ಆಗಬೇಕು. ಶಿಕ್ಷಿಸಲ್ಪಡುವಂತಹ ನಿಮಗೆ ಶಿಕ್ಷೆಯಿಂದ ತಪ್ಪಿಸಲ್ಪಡಬೇಕಾದ್ರೆ ಏನಾಗಬೇಕು? ಕ್ಷಮಿಸಲ್ಪಡಬೇಕು. ಅಷ್ಟೇ ಅಲ್ಲವೋ? ಈಗ ತಪ್ಪು ಮಾಡಿದ್ದೀರಿ ಅಂದ್ಕೊಳ್ಳಿ, ತಂದೆ ನಿಮ್ಮನ್ನು ಹೊಡೆಯುವುದಕ್ಕಾಗಿ ಕೋಲು ತರುತ್ತಾರೆ. ನಿಮ್ಮನ್ನು ಹೊಡೆಯಲಾರದೆ ಇರಬೇಕಾದ್ರೆ ತಂದೆ ಏನ್ ಮಾಡಬೇಕು? ಕ್ಷಮಿಸಬೇಕು. ಕ್ಷಮಿಸಿದಾಗ ನೀವು ಪೆಟ್ಟುಗಳಿಂದ ತಪ್ಪಿಸಿಕೊಳ್ತೀರಿ, ಅಷ್ಟೇ ಅಲ್ಲವೇ? ದೇವರು ಕೂಡ ಹಾಗೇ ಅಂದ್ಕೊಂಡ್ರು ಪ್ರಿಯರೇ. ಮಾಡಿರುವ ಪಾಪಿಷ್ಟ ಕಾರ್ಯಗಳಿಗಾಗಿ ಮನುಷ್ಯನು ನರಕ ಶಿಕ್ಷೆ ಅನುಭವಿಸುತ್ತಿದ್ದಾನಲ್ಲವೇ, ಆ ಮನುಷ್ಯನನ್ನೇ ನಾನು ಕ್ಷಮಿಸುವುದಾದರೆ ಮನುಷ್ಯನು ಮಾಡಿರುವ ಪಾಪಿಷ್ಟ ಕಾರ್ಯಗಳಿಂದ ಮನುಷ್ಯನ ಮೇಲೆ ಬರಲಿಕ್ಕಿರುವ ಶಿಕ್ಷೆ ಮನುಷ್ಯನ ಮೇಲೆ ಬರಲಾರದೆ ಇರಬೇಕಾದರೆ ನಾನು ಕ್ಷಮಿಸಿದರೆ ಸಾಕಾಗುತ್ತೆ. ಹಾಗಾಗಿ ದೇವರೇನು ಮಾಡಬೇಕು? ಮನುಷ್ಯನನ್ನು ಕ್ಷಮಿಸಬೇಕು ಎಂಬ ತೀರ್ಮಾನ ತೆಗೆದುಕೊಂಡ್ರು. ಮತ್ತೆ ಕ್ಷಮಿಸಬೇಕು ಎಂಬ ತೀರ್ಮಾನ ತೆಗೆದುಕೊಂಡಾಗ ಸಿಂಪಲ್ ಆಗಿ ಕ್ಷಮಿಸಲು ಸಾಧ್ಯವಾಗುತ್ತದೋ? ಗಮನ ಕೊಟ್ಟು ಕೇಳಿ ಪ್ರಿಯರೇ, ನಿಮ್ಗೆ ಅರ್ಥ ಆಗುವಂತೆ ಹೇಳ್ತೇನೆ. ನಿಮ್ಮ ಹತ್ರ ಒಂದು ಬೈಕ್ ಇದೆ ಅಂದ್ಕೊಳ್ಳಿ. ನನ್ನ ಹತ್ರ ಬೈಕ್ ಇಲ್ಲ. ನಾನು ಪರೀಕ್ಷೆ ಬರೆಯುವುದಕ್ಕಾಗಿ ಅರ್ಜೆಂಟ್ ಹೋಗಬೇಕಂದ್ಕೊಂಡು ನಿಮ್ಮ ಹತ್ತಿರ ಬಂದು, ಬ್ರದರ್, ನಿಮ್ಮ ಬೈಕ್ ನನಗೆ ಈ ದಿನ ಸ್ವಲ್ಪ ಬಳಸಲು ಕೊಡುವಿರಾ? ಯಾಕೆಂದರೆ ನಾನು ಬೇರೆ ಪಟ್ಟಣದಲ್ಲಿ ಎಕ್ಸಾಮ್ ಬರೆಯಬೇಕು, ಟೈಮ್ ಆಗ್ತಾ ಇದೆ, ನೀವೇನು ಅಂದ್ಕೊಳ್ಳಲ್ಲ ಅಂದರೆ ಬೈಕ್ ಕೊಡುವೀರಾ? ಆಗ ನೀವು ಹೇಳೋದೇನೆಂದರೆ, ಬೈಕ್ ಕೊಡ್ತೇನೆ, ಆದರೆ ಇದು ಮೊನ್ನೆ ಕೊಂಡ್ಕೊಂಡಿದ್ದೇನೆ ಹೊಸ ಬೈಕು, ಬಹಳ ಕಾಸ್ಟ್ಲಿ ಬೈಕ್ ಆಗಿದೆ, ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇದನ್ನು ತಕೊಂಡೋಗಿ ತಂದುಕೊಡ್ರಿ ಎಂಬುದಾಗಿ ಹೇಳ್ತೀರಿ. ಅಯ್ಯಯ್ಯೋ, ಖಂಡಿತವಾಗಿ ಜಾಗ್ರತೆಯಿಂದ ಓಡಿಸ್ತೇನೆ ಅಂತ ಹೇಳಿ ಹೋಗುತ್ತೇನೆ, ಎಕ್ಸಾಮ್ ಬರೆಯುತ್ತೇನೆ. ಈಗ ಬೈಕ್ ಏನದು? ಹೊಸ ಬೈಕ್. ಎಂಥ ಬೈಕು? Costliest bike. ಈಗ ಸ್ವಲ್ಪ ಮಟ್ಟಿಗಾದರೂ ತೋರಿಸಿಕೊಳ್ಬೇಕಲ್ಲವೇ? ನನಗಿರುವ ಫ್ರೆಂಡ್ಸ್ಗಳ ಮುಂದೆ, ಕಾಲೇಜ್ ಫ್ರೆಂಡ್ಸ್ಗಳ ಮುಂದೆ, ಹಾಂ ರೈ ಗೊತ್ತಲ್ಲವೇ ನಿಮಗೆ, ರೈ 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 ಎಂಬುದಾಗಿ ಒಂದೇ ಚಕ್ರದ ಮೇಲೆ ಬೈಕ್ ಓಡಿಸಿದ್ದಕ್ಕೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಬೈಕ್ ನುಜ್ಜುಗುಜ್ಜಾಗುತ್ತೆ. ಆ ರೀತಿಯ ಬೈಕ್ ನುಜ್ಜುಗುಜ್ಜಾದ ನಂತರ ಈಗ ಯಾರ ಬೈಕ್ ಅದು? ನಿಮ್ಮ ಬೈಕ್ ಅಂದ್ಕೊಳ್ಳೋಣ. ಅದಕ್ಕೆ ನಾನೇನು ಮಾಡಿದೆ? ಆಕ್ಸಿಡೆಂಟ್ ಮಾಡಿಸಿದೆ. ಹಾಗೆ ನುಜ್ಜುಗುಜ್ಜಾದ ಬೈಕನ್ನು ಒಂದು ಆಟೋದಲ್ಲಿಯೋ ಗೂಡ್ಸ್ ವೆಹಿಕಲ್ನಲ್ಲಿಯೋ ತಂದೆ. ಏನಿದು ಬಂಗಾರದಂತಹ ಹೊಸ ಬೈಕ್ ತೆಗೆದುಕೊಂಡು ಹೋಗಿ ಹೀಗೆ ತಂದ್ರಿ, ಏನಾಯ್ತು? ಏನಾಯ್ತೆಂದು ಯಾವ ರೀತಿಯಾಗಿ ಹೇಳ್ರಿ? ಆಕ್ಸಿಡೆಂಟ್ ಆಯಿತು, ಅಕಸ್ಮಾತ್ ಆಗಿ ಆಕ್ಸಿಡೆಂಟ್ ಆಯಿತು. ಅದೇ ನಾನು ಹೇಳಿದೇನಲ್ಲವೇ, ಹೊಸ ಬೈಕ್, ನಿನ್ನೆ ಕೊಂಡ್ಕೊಂಡ ಬೈಕು, ಬೆಲೆ ಬಾಳುವ ಬೈಕ್ ಆಗಿದೆ, ಸ್ವಲ್ಪ ಜಾಗ್ರತೆಯಿಂದ ಓಡಿಸ್ರಂತ ಹೇಳಿದೇನಲ್ಲವೇ, ಹೀಗೆ ಆಕ್ಸಿಡೆಂಟ್ ಮಾಡಿದ್ರೆ ಹೇಗೆ? ಆಗ ನಿಮ್ಮ ಮುಂದೆ ಎರಡು ಮಾರ್ಗಗಳಿರ್ತವೆ. ಒಂದು ಮಾರ್ಗ ಯಾವುದೆಂದರೆ, ಮೊದಲೇ ಹೇಳಿದ್ದೆ, ಹೊಸ ಬೈಕ್ ಆಗಿದೆ, ಬೆಲೆ ಬಾಳುವ ಬೈಕ್ ಆಗಿದೆ, ಜಾಗ್ರತೆ ಎಂಬುದಾಗಿ. ಅಷ್ಟು ಹೇಳಿದ್ರೂ ಸಹ ಆಕ್ಸಿಡೆಂಟ್ ಮಾಡಿದ್ರೆ ಇನ್ನು ನಾನೇನು ಮಾಡಲಿ? ಈ ಬೈಕನ್ನು ತಗೊಂಡೋಗಿ ಒಂದು ಪೂರ್ತಿಯಾಗಿ ರಿಪೇರ್ ಮಾಡಿ ತಂದು ಕೊಡಿರಿ, ಇಲ್ಲವೇ ಹೊಸ ಬೈಕ್ ತಂದುಕೊಡಿ, ಅದಕ್ಕಿಂತ ಹೆಚ್ಚೇನು ಹೇಳಲಾರೆ ಎಂದು ಹೇಳಬಹುದು ನೀವು. ಅಷ್ಟೇ ಅಲ್ಲವೋ ಹೇಳಬೇಕಾದದ್ದು? ಈಗ ನಾನೇನೋ, brother, I am sorry brother, ಕ್ಷಮಿಸಿ ಬ್ರದರ್, ನನ್ನ ಹತ್ರ ನಿಜವಾಗ್ಲೂ ದುಡ್ಡಿದ್ದಿದ್ದೆ ಆದರೆ ನಾನೇ ಸೆಕೆಂಡ್ ಹ್ಯಾಂಡ್ ಚಿಕ್ಕ ಬೈಕ್ ಕೊಂಡ್ಕೊಳ್ತಿದ್ದೆ. ದುಡ್ಡಿಲ್ಲದಕ್ಕಾಗಿ ಸೈಕಲ್ ಕೂಡ ಕೊಂಡ್ಕೊಳ್ಳಲಿಕ್ಕಾಗಲಿಲ್ಲ. ಈಗ ನಾನು ಆಕ್ಸಿಡೆಂಟ್ ಮಾಡಿರುವ ಮಾತು ವಾಸ್ತವವೇ. ನಿಮಗೆ ಕೈ ಜೋಡಿಸಿ ಕ್ಷಮಿಸಿರಿ ಎಂಬುದಾಗಿ ಬೇಡಿಕೊಳ್ತಿದ್ದೇನೆ.
ಈಗ ಈ ಬೈಕ್ ರಿಪೇರ್ ಮಾಡಿ ತಂದು ಕೊಡು ಅಂದರು, ಹೊಸ ಬೈಕ್ ಕೊಡಿಸು ಅಂದರು, ನನ್ನ ಹತ್ರ ಒಂದು ನಯ ಪೈಸಾ ಇಲ್ಲ ಬ್ರದರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬ್ರದರ್ ಎಂಬುದಾಗಿ ನಿಮ್ಮ ಕೈ ಹಿಡ್ಕೊಂಡು ಕ್ಷಮಾಪಣೆ ಕೋರಿಕೊಂಡೆ. ಆಕ್ಸಿಡೆಂಟ್ ಮಾಡಿದ್ಯಾರು? ನಾನು. ಬೈಕ್ ನಾಶ ಮಾಡಿದ್ಯಾರು? ನಾನು. ಅದನ್ನು ವಾಸ್ತವದಲ್ಲಿ ರಿಪೇರ್ ಮಾಡಿಸಿ ಅದಕ್ಕೆ ದುಡ್ಡು ಕಟ್ಟಬೇಕಾದದ್ದು ಯಾರು? ನಾನು. ಆದರೆ ಹಾಗೆ ಕಟ್ಟಲಾರದ ಪರಿಸ್ಥಿತಿಯಲ್ಲಿ ನಾನೇನು ಮಾಡಿದೆ? ನಿಮಗೆ ಕೈ ಜೋಡಿಸಿ ನನ್ನನ್ನು ಕ್ಷಮಿಸಿ ಬ್ರದರ್, ಪ್ಲೀಸ್ ಬ್ರದರ್, ಕ್ಷಮಿಸಿರಿ ಎಂದು ಕೇಳಿದೆ. ನಾನು ಹಾಗೆ ಬೇಡಿಕೊಳ್ತಿರೋದ್ರಿಂದ, ಬಡವನಾಗಿರೋದ್ರಿಂದ, ರಿಪೇರ್ ಮಾಡಿಸ್ಲಿಕ್ಕಾಗದೇ ಇರೋದ್ರಿಂದ ಹೊಸ ಬೈಕ್ ಕೊಡಿಸ್ಲಿಕ್ಕಾಗೋದಿಲ್ಲವೆಂದು ನೀವು ಗಮನಿಸಿ ಗ್ರಹಿಸಿ ನನ್ನ ಬಡ ಸ್ಥಿತಿಯ ನಿಮಿತ್ತ ಆಯಿತು ಸರಿ ಬ್ರದರ್, ಏನು ಮಾಡೋಣ, ಪರವಾಗಿಲ್ಲ, ಆಯ್ತು ಹೋಗ್ರಿ, ಕ್ಷಮಿಸಿದ್ದೇನೆ ಹೋಗ್ರಿ ಅಂದಿದ್ದೀರಿ ಅಂದ್ಕೊಳ್ಳಿ. ಈಗ ನಾನು ರಿಪೇರ್ ಮಾಡಿಸಬೇಕು ಹೇಳ್ರಿ? ಅವಶ್ಯಕತೆ ಇಲ್ಲ. ಆ ರಿಪೇರಿಗೆ ಬೇಕಾದ ದುಡ್ಡು ಕೊಡಬೇಕೋ? ಅವಶ್ಯಕತೆ ಇಲ್ಲ. ಆಗ ನಾನೇನು ಮಾಡ್ತೇನೆ? ಸಾಕಪ್ಪ. ಏನನ್ನುತ್ತೇನೆ? ಅಯ್ಯೋ ಸಾಕಪ್ಪ, ನಾನು ಕಟ್ಟಬೇಕಾದ ದುಡ್ಡು ಕಟ್ಟಲಾರದಂತೆ, ಸಲ್ಲಿಸಬೇಕಾದ ದಂಡ ಸಲ್ಲಿಸಲಾರದೆ ಕ್ಷಮಿಸಲ್ಪಟ್ಟೆ, ಸಾಕಪ್ಪ. ಎರಡು ಕೈಗಳನ್ನು ಜೋಡಿಸಿ thank you ರೀ, thank you sir ಅಂತ ಹೇಳಿ ಕಾಮಾಗಿ ಹೊರಟೋಗ್ತೇನೆ. ಈಗ ಆ ಬೈಕನ್ನು ನೀವು ಯಾರ ಹತ್ರ ಒಯ್ತೀರಿ? ಮೆಕ್ಯಾನಿಕ್ ಹತ್ರ ಒಯ್ತೀರಿ. ಅವನೇನೋ, ಇದೇನ್ರಿ ಇಷ್ಟೊಂದು ಹೊಸ ಬೈಕು, ಇಷ್ಟೊಂದು ನುಜುಗುಜು ಯಾಕಾಯ್ತು? ನೀವು ಸ್ಟೋರಿ ಎಲ್ಲ ಹೇಳ್ತೀರಿ, ನನ್ನ ಫ್ರೆಂಡ್ ಒಬ್ಬನಿಗೆ ಕೊಟ್ಟೆ, ಅವನು ತಗೊಂಡು ಹೋಗಿ ಈ ರೀತಿ ಆಕ್ಸಿಡೆಂಟ್ ಮಾಡಿದ್ದಾನೆ, ಇದನ್ನು ರಿಪೇರ್ ಮಾಡ್ರಿ ಅಂದಾಗ, ಸರ್ ಇದು ಬಹಳ ಕೆಟ್ಟ ಹೋಗಿದೆ, ಕನಿಷ್ಠ 50-60 ಸಾವಿರ ರೂಪಾಯಿವರೆಗೂ ಖರ್ಚಾಗ್ತದೆ. ಈಗ ಈ 50-60 ಸಾವಿರ ರೂಪಾಯಿ ಯಾರು ಕಟ್ತಾರೆ ಹೇಳಿ? ನೀವು ಇಲ್ಲವೇ ಆಕ್ಸಿಡೆಂಟ್ ಮಾಡಿರುವಂತಹ ನಾನು? ನೀವು ಕ್ಷಮಿಸದೇ ಇರುವುದಾದರೆ ಆ 50-60 ಸಾವಿರ ರೂಪಾಯಿ ನಾನೇ ಕಟ್ಟಬೇಕಾಗುತ್ತೆ. ಆದರೆ ನೀವು ಕ್ಷಮಿಸಿರುವುದರಿಂದ ನಾನು ಹ್ಯಾಪಿಯಾಗಿ ಹೊರಟು ಹೋದೆನಲ್ಲವೇ? ಈಗ ನನ್ನ ಬೈಕ್ ರಿಪೇರಿ ಮಾಡಲು ಕೊಂಡೊಯ್ದಾಗ ಮೆಕ್ಯಾನಿಕ್ ಅದಕ್ಕೆ 50-60 ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂದನಲ್ಲವೇ? ಆ 50-60 ರೂಪಾಯಿ ಈಗ ಕಟ್ಟಬೇಕಾದದ್ದು ಯಾರು? ಹೇಳ್ತೇನೆ ಕೇಳಿ, ಕ್ಷಮಿಸಲ್ಪಟ್ಟಿರುವ ನೀವೇ ಕಟ್ಟಬೇಕಾಗತ್ತೆ. ಒಂದು ವೇಳೆ ಕ್ಷಮಿಸದೇ ಇದ್ದರೆ ನಾನು ಕಟ್ಟಬೇಕಾಗತ್ತೆ. ಒಂದು ವೇಳೆ ನೀವು ಕ್ಷಮಿಸುವುದಾದರೆ ನೀವೇ ಕಟ್ಟಬೇಕಾಗತ್ತೆ. ಅಷ್ಟೇ ಅಲ್ಲವೋ? ಕೇಳಿ ಸಹೋದರ ಸಹೋದರಿಯರೇ, ಪಾರ್ಶ್ವವಾಯು ರೋಗಿಯಿಂದ ಬಿದ್ದಿರುವಂಥವನನ್ನು ಸ್ವಸ್ಥಪಡಿಸಿ ವಾಸಿ ಮಾಡುವುದು ಕಷ್ಟವೋ, ಇಲ್ಲವೇ ಒಬ್ಬ ಪಾಪಿಷ್ಠನಿಗೆ ಕ್ಷಮಿಸುವುದು ಸುಲಭವೋ ಎಂದು ಯೇಸುಕ್ರಿಸ್ತನು ಆ ದಿನ ಪ್ರಶ್ನಿಸ್ತಾರೆ. ವಾಸ್ತವ ಏನಾಗಿದೆ? ಯೇಸುಕ್ರಿಸ್ತನಿಗೆ ಪಾರ್ಶ್ವವಾಯು ರೋಗದಿಂದ ಬಳಲುವವನಿಗೆ ವಾಸಿ ಮಾಡುವುದು ಕ್ಷಣಮಾತ್ರದ ಕೆಲಸ. ಎದ್ದೇಳು ಅಂದ ಕೂಡಲೇ ಅವನು ಎದ್ದು ಕೂತ್ಕೊಂಡ. ಆದರೆ ಪಾಪಿಷ್ಠ ಮನುಷ್ಯನನ್ನು ಅವನು ಮಾಡಿರುವ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಯೇಸುಕ್ರಿಸ್ತನು ತನ್ನ ಪರಲೋಕವನ್ನೇ ಬಿಟ್ಟು ಭೂಲೋಕಕ್ಕೆ ಬರಬೇಕಾಯಿತು. ಎದಕ್ಕಾಗಿ? ಈಗ ತಾನೇ ಹೇಳಿದೆನಲ್ಲವೇ, ನಾವೆಲ್ಲರೂ ಲೈನ್ನಲ್ಲಿದ್ದೆವು.
ಎಲ್ಲಿಗೆ ಹೋಗುವುದಕ್ಕಾಗಿ? ಅಗ್ನಿ ಆರದಿರುವಂತಹ, ಹುಳುಗಳು ಸಾಯದಿರುವಂತಹ, ನಿತ್ಯವೂ ಗೋಳಾಟ, ಹಲ್ಲು ಕಡಿಯೋಣ ಇರುವ ಭಯಂಕರವಾದ ನರಕಕ್ಕೆ ಹೋಗುವುದಕ್ಕಾಗಿ. ಲೈನ್ನಲ್ಲಿದ್ದೆವು. ಪ್ರತಿ ಸೆಕೆಂಡ್ಗೆ ಇಬ್ಬಿಬ್ಬರು ಹೋಗ್ತಿದ್ದಾರೆ. ಪ್ರತಿ ನಿಮಿಷಕ್ಕೆ ಸುಮಾರು 120 ಮಂದಿ ನರಕದೊಳಗೆ ಹೋಗ್ತಿದ್ದಾರೆ. ಅದಕ್ಕೆ ದೇವರು ಒಂದು ನಿರ್ಣಯಕ್ಕೆ ಬರುತ್ತಾರೆ. ಅದೇನೆಂದರೆ, ಮನುಷ್ಯರು ಮಾಡಿರುವ ಪಾಪಿಷ್ಟ ಕಾರ್ಯಗಳಿಗಾಗಿ ತಾನೇ ಶಿಕ್ಷೆಯಾಗಿ ನರಕಕ್ಕೆ ಹೋಗ್ತಿರೋದು. ಹಾಗೆ ನರಕಕ್ಕೆ ಹೋಗಬೇಕಾದ ಇವರು ನರಕಕ್ಕೆ ಹೋಗಲಾರದೆ ಇರಬೇಕಾದರೆ ಇವರು ಮಾಡಿರುವ ಪಾಪಗಳನ್ನು ಕ್ಷಮಿಸಿ ಬಿಡೋದಾದರೆ ಶಿಕ್ಷೆ ತಪ್ಪುತ್ತದಲ್ಲವೇ? ಹಾಗಾಗಿ ಆ ಮನುಷ್ಯನನ್ನು ಕ್ಷಮಿಸಿದರೆ ಸಾಕಾಗ್ತದಲ್ಲವೇ ಎಂಬುದಾಗಿ ಹೀಗೆ ದೇವರು ಒಂದು ನಿರ್ಣಯಕ್ಕೆ ಬರ್ತಾರೆ. ಆದರೆ ಒಂದು ಸಮಸ್ಯೆ ಎದುರಾಗುತ್ತೆ. ಏನದು? ಒಂದು ವೇಳೆ ಮನುಷ್ಯರು ಮಾಡಿರುವ ಪಾಪದ ನಿಮಿತ್ತ ಬರಬೇಕಾದ ಮರಣವು, ಅವರ ಮೇಲೆ ಬರಬೇಕಾದ ಮರಣ ಶಿಕ್ಷೆಯಿಂದ ಅವರನ್ನು ತಪ್ಪಿಸಬೇಕಾದರೆ ಅವರನ್ನು ಕ್ಷಮಿಸಬೇಕು. ಒಂದು ವೇಳೆ ಅವರನ್ನು ನಾನು ಕ್ಷಮಿಸುವುದಾದರೆ ಅವರು ಹೊಂದಿಕೊಳ್ಳಬೇಕಾದ ಮರಣ ಶಿಕ್ಷೆ ದೇವರಾಗಿ ನಾನು ಹೊಂದಿಕೊಳ್ಳಬೇಕು ಅಂದುಕೊಂಡ್ರು. ಪ್ರಿಯ ಸಹೋದರ ಸಹೋದರಿಯರೇ, ಬೈಕ್ ಆಕ್ಸಿಡೆಂಟ್ ಮಾಡಿರೋದೇನೋ ನಾನು, ರಿಪೇರ್ ಮಾಡುವುದಕ್ಕಾಗಿ 50-60 ರೂಪಾಯಿ ಕಟ್ಟಬೇಕಾದದ್ದು ನಾನೇ. ನೀವು ನನ್ನನ್ನು ಕ್ಷಮಿಸುವುದಾದರೆ ಆ 50-60 ಸಾವಿರ ರೂಪಾಯಿ ನೀವೇ ಕಟ್ಟಬೇಕಾಗುತ್ತೆ. ಪಾಪ ಮಾಡಿದೇನೋ ನಾನು, ಪಾಪವು ಕೊಡುವ ಸಂಬಳ ಮರಣ, ಆ ನಂತರ ಸಿಗೋದು ನರಕ. ಆದರೆ ಪಾಪವು ಕೊಡುವ ಸಂಬಳದಿಂದ, ಪಾಪದಿಂದ ಬರುವ ನರಕ ಶಿಕ್ಷೆಯಿಂದ ಯೇಸು ಕ್ಷಮಿಸಬೇಕು ಎಂದು ಆಶಿಸಿರೋದಾದರೆ ಬೆಲೆ ಯಾರು ಕಟ್ಟಬೇಕಾಗತ್ತೆ? ಆತನೇ ಕಟ್ಟಬೇಕಾಗತ್ತೆ. ಅದಕ್ಕಾಗಿ ತಾನೇ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರೋದು. ಎದಕ್ಕಾಗಿ? ನೀವು ನಾನು ಮಾಡಿರುವಂತಹ ಪ್ರತಿಯೊಂದು ಪಾಪದಿಂದ ನಿಮಗೂ ನನಗೂ ಬರಬೇಕಾದ ಶಿಕ್ಷೆ ಎಲ್ಲವನ್ನೂ ಕೂಡ ತನ್ನ ಮೇಲೆ ಹೊತ್ತುಕೊಂಡಿರುವುದರಿಂದ ನಿಮಗೂ ನನಗೂ ಕ್ಷಮಾಪಣೆಯನ್ನು ಉಚಿತವಾಗಿ ಅನುಗ್ರಹಿಸಿದ್ದಾರೆ. ಅರ್ಥವಾಗ್ತಿದೆಯಾ? ಅಂದರೆ ನಿಮ್ಮನ್ನು ಕ್ಷಮಿಸುವುದಕ್ಕಾಗಿ ನೀವು ಮಾಡಿರುವ ಪಾಪದಿಂದ ಬರಲಿಕ್ಕಿರುವ ಆ ಭಯಂಕರವಾದ ನರಕ ಶಿಕ್ಷೆಯಿಂದ ನಿಮ್ಮನ್ನು ತಪ್ಪಿಸುವುದಕ್ಕಾಗಿ ಯೇಸುಕ್ರಿಸ್ತನು ಈ ಲೋಕಕ್ಕೆ ಬಂದಾಗ ತನ್ನ ಮೇಲೆಯೇ ಶಿಕ್ಷೆ ಹಾಕಿಕೊಂಡ್ರು. ತಾನೇ ಬೆಲೆ ಕಟ್ಟುವ ಪ್ರಯತ್ನ ಮಾಡಿದ್ರು. ತಾನೇ ಕ್ರಿಯೆಯಾಗಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ರು. ಪ್ರಾಯಶ್ಚಿತ್ತ ಯಜ್ಞವಾಗಿ ಶಿಲುಬೆ ಮೇಲೆ ಮರಣ ಹೊಂದಿದ್ರು. ಅಂದರೆ ಅರ್ಥ ಗೊತ್ತಾ? ಶರೀರ ಸಂಬಂಧವಾದ ಅವಶ್ಯಕತೆಗಳು ದೇವರು ತೀರಿಸುವುದಕ್ಕೆ ಕಷ್ಟವೋ, ಇಲ್ಲವೇ ನೀವು ಮಾಡಿರುವ ಪಾಪಗಳಿಗಾಗಿ ಕ್ಷಮಾಪಣೆ ಅನುಗ್ರಹಿಸುವುದು ಕಷ್ಟವಾಗಿದೆಯೋ? ಶರೀರ ಸಂಬಂಧವಾದ ಅವಶ್ಯಕತೆ ತೀರಿಸಲು ದೇವರಿಗೆ ಕ್ಷಣ ಮಾತ್ರದ ಕೆಲಸ. ಆದರೆ ನೀವು ಮಾಡಿರುವ ಪಾಪಿಷ್ಟ ಕಾರ್ಯಗಳ ನಿಮಿತ್ತವಾಗಿ ನಿಮ್ಮ ಮೇಲೆ ಬರಲಿಕ್ಕಿರುವ ನರಕ ಶಿಕ್ಷೆಯಿಂದ, ನಿಮ್ಮ ಮೇಲೆ ಬರುವ ಶಿಕ್ಷೆಯಿಂದ ತಪ್ಪಿಸುವುದಕ್ಕಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನೇ ಧಾರೆ ಎರೆಯಬೇಕಾಯಿತು. ಹಾಗಾಗಿ ಕ್ರೈಸ್ತಿಯ ಸಮಾಜವೇ, ದಯವಿಟ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ನೀವು ದೇವರ ಬಳಿಗೆ ಹೋಗುವಾಗ ಪ್ರಧಾನವಾಗಿ ಎದಕ್ಕಾಗಿ ಹೋಗಬೇಕು ಹೇಳ್ರಿ? ಎದಕ್ಕಾಗಿ ಹೋಗಬೇಕು? ಶರೀರ ಸಂಬಂಧವಾದ ಅವಶ್ಯಕತೆ ತೀರಿಸಿಕೊಳ್ಳುವುದಕ್ಕಾಗಿ ಅಲ್ಲ ಹೋಗಬೇಕಾದದ್ದು. ಆತ್ಮ ಸಂಬಂಧವಾದಂತಹ ಸ್ವಸ್ಥತೆ, ಆತ್ಮ ಸಂಬಂಧವಾದಂತಹ ರಕ್ಷಣೆ ಹೊಂದಿಕೊಳ್ಳುವುದಕ್ಕಾಗಿಯೇ ನೀವು ಕರ್ತನ ಸನ್ನಿಧಿಗೆ ಹೋಗಬೇಕು. ಆ ದಿನ ಆ ವ್ಯಕ್ತಿಯನ್ನು ಹೊತ್ಕೊಂಡು ಬರಲು ಕಾರಣವೇನು? ಪಾರ್ಶ್ವವಾಯು ರೋಗದಿಂದ ಹೊರಬರ್ತಾನೆಂದು. ಆದರೆ ಯೇಸುಕ್ರಿಸ್ತನು ಏನು ಹೇಳ್ತಾರೆ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುತ್ತಾರೆ. ಅರ್ಥ ಮಾಡಿಕೊಳ್ಳಿ ಪ್ರಿಯರೇ, ಆ 4 ಜನ ಕರ್ತಂದಿದ್ದು ಎದಕ್ಕಾಗಿ? ಪಾರ್ಶ್ವವಾಯು ರೋಗದಿಂದ ವಾಸಿಯಾಗ್ತಾನೆಂದು. ಆದರೆ ಯೇಸು ಏನ್ ಮಾಡಿದರು? ಪಾರ್ಶ್ವವಾಯು ರೋಗಕ್ಕೆ ಕಾರಣವಾಗಿರುವ ಪಾಪವನ್ನೇ ಕ್ಷಮಿಸುತ್ತಾರೆ. ಅಂದರೆ ಅರ್ಥವೇನೆಂದರೆ, ಈ ದಿನ ಯಾವುದೋ ಒಂದು ಸಮಸ್ಯೆ ನಿಮಗಿದೆ ಅಂದ್ಕೊಳ್ಳಿ. ಆ ಸಮಸ್ಯೆ ತೀರಿಸಿಕೊಳ್ಳುವುದಕ್ಕಾಗಿ ದೇವರ ಬಳಿಗೆ ನೀವು ಹೋಗ್ತೀರಿ. ಉದಾಹರಣೆಗೆ, ಸರಿಯಾಗಿ ಓದಬೇಕಾದ ನಿಮ್ಮ ಮಗನು ಓದದಂತೆ ಜೀವಿತ ಹಾಳು ಮಾಡಿಕೊಳ್ತಿದ್ದಾನೆ. ಆಗ ನೀವು ಹೇಳೋದೇನೆಂದರೆ, ನಮ್ಮ ಮಗ ಸರಿಯಾಗಿ ಓದಿಕೊಳ್ತಾ ಇಲ್ಲ ಅನ್ನುತ್ತೀರಿ. ಅವನು ಸರಿಯಾಗಿ ಓದುವಂತೆ ಪ್ರಾರ್ಥನೆ ಮಾಡ್ರಿ, ದೇವರು ಅದ್ಭುತ ಮಾಡಬೇಕ್ರಿ, ಯಾವುದೋ ಅದ್ಭುತ, ನಮ್ಮ ಮಗ ಬಹಳ ಚೆನ್ನಾಗಿ ಓದಬೇಕು ಎಂಬುದು ನಿಮ್ಮ ಆಸೆ. ನಿಮ್ಮ ಮಗನು ಸರಿಯಾಗಿ ಓದಲಾರದೇ ಇರುವುದಕ್ಕಾಗಿ ಕಾರಣವೇನು? ಅವನು ಪ್ರೀತಿಯಲ್ಲಿ ಬಿದ್ದಿದ್ದ. ಅರ್ಥವಾಯ್ತಾ? ಯಾವುದೋ ಒಂದು ಹುಡುಗಿಯ ಹುಚ್ಚಲ್ಲಿ ಬಿದ್ದಿದ್ದಾನೆ. ಅದಕ್ಕೆ ನೀವೇನು ಹೇಳ್ತಿದ್ದೀರಿ? ನಮ್ಮ ಮಗ ಬಹಳ ಚೆನ್ನಾಗಿ ಓದುವ ಹಾಗೆ, ದೇವರೊಂದು ಅದ್ಭುತ ಮಾಡುವ ಹಾಗೆ ಪ್ರಾರ್ಥನೆ ಮಾಡಿರಿ ಬ್ರದರ್ ಎಂದು ನೀವು ಬೇಡಿಕೊಳ್ತೀರಿ. ಆದರೆ ಯೇಸುಕ್ರಿಸ್ತನು ನಿಮ್ಮ ಮಗನನ್ನು ಬಹಳ ಚೆನ್ನಾಗಿ ಓದಿಕೊಳ್ಳುವಂತೆ ಮಾಡಬೇಕಾದ್ರೆ ಮೊದಲು ಏನ್ ಮಾಡಬೇಕು ಹೇಳ್ರಿ? ಆ ಪ್ರೀತಿಯ ಹುಚ್ಚಿನಿಂದ ಮೊದಲು ಹೊರಗೆ ತರಬೇಕು. ಅರ್ಥವಾಯ್ತಾ? ನಿಮ್ಮ ಗಂಡ ನಿಮ್ಮನ್ನು ಲಕ್ಷಿಸುತ್ತಾ ಇಲ್ಲ, ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ತಿಲ್ಲ, ಬೇಜವಾಬ್ದಾರನಾಗಿ ತಿರುಗಾಡ್ತಿದ್ದಾನೆ. ಕಾರಣವೇನು? ಕುಡುಕುತನ. ಬ್ರದರ್, ನನ್ನ ಗಂಡ ಅದ್ಭುತವಾಗಿ ಮಾರ್ಪಡುವ ಹಾಗೆ ಪ್ರಾರ್ಥನೆ ಮಾಡಿ ಬ್ರದರ್ ಅಂದರೆ ಮೊಟ್ಟ ಮೊದಲು ಆ ವ್ಯಕ್ತಿಗೆ ಏನ್ ಬೇಕಾಗುತ್ತೆ ಹೇಳಿ? ಅವನಿಗಿರುವ ಕುಡುಕುತನದಿಂದ ಬಿಡುಗಡೆಯಾಗಬೇಕು. ನನ್ನ ಗಂಡನ ಆರೋಗ್ಯ ಸರಿಯಾಗಿಲ್ಲ ಬ್ರದರ್, ಅದ್ಭುತವಾದ ರೀತಿಯಲ್ಲಿ ಯೇಸು ಅದ್ಭುತ ಮಾಡಿ ನನ್ನ ಗಂಡನಿಗೆ ವಾಸಿ ಮಾಡುವಂತೆ ಪ್ರಾರ್ಥಿಸಿರಿ ಎಂದು ನೀವು ಕೇಳ್ತೀರಿ. ಆದರೆ ಆ ರೋಗಕ್ಕೆ ಕಾರಣವೇನು? ಅವನು ಕುಡಿದಿರುವ ಸಾರಾಯಿ, ಅವನು ಮತ್ತು ಪದಾರ್ಥ ತೆಗೆದುಕೊಂಡಿರ್ತಾನೆ. ನೀವೇನು ಹೇಳ್ತೀರಿ? ರೋಗ ವಾಸಿಯಾಗಬೇಕು ಅನ್ನುತ್ತೀರಿ. ಆದರೆ ಯೇಸು ಏನು ಹೇಳ್ತಾರೆ? ರೋಗ ವಾಸಿಯಾಗಬೇಕೆಂದು ನೀವು ಕೋರಿಕೊಳ್ತಿದ್ದೀರಿ, ಆದರೆ ಅವನು ಕುಡುಕುತನದಿಂದ ಹೊರಗೆ ಬರಬೇಕೆಂದು ನಾನು ಕೋರಿಕೊಳ್ತಿದ್ದೇನೆ. ಅರ್ಥ ಆಗ್ತಿದೆಯಾ? ಈ ದಿನ ನಿಮಗಿರುವಂತಹ ಪ್ರತಿ ಸಮಸ್ಯೆಗೆ ಕಾರಣ ಅದು ಕುಟುಂಬ ಸಮಸ್ಯೆಯಾಗಿರ್ಬೋದು, ಅದು ಆರ್ಥಿಕ ಸಮಸ್ಯೆಯಾಗಿರ್ಬೋದು, ಅದು ಅನಾರೋಗ್ಯ ಸಮಸ್ಯೆಯಾಗಿರ್ಬೋದು. ನಿಮಗಿರುವ ಪ್ರತಿ ಸಮಸ್ಯೆಗೆ ಪ್ರಧಾನ ಕಾರಣ ಏನಾಗಿದೆ ಗೊತ್ತಾ? ನೀವು ಮಾಡಿರುವ, ಮಾಡುತ್ತಿರುವ ಪಾಪವೇ. ನೀವು ಆರ್ಥಿಕವಾಗಿ ಬಲಗೊಳ್ಳಬೇಕು, ಆರೋಗ್ಯ ವಿಷಯದಲ್ಲಿ ಬಲಗೊಳ್ಳಬೇಕು, ಕುಟುಂಬ ಕಟ್ಟಲ್ಪಡಬೇಕು, ಆ ವಿಷಯದಲ್ಲಿ ದೇವರು ಅದ್ಭುತ ಮಾಡಬೇಕು ಎಂದು ಹೀಗೆ ಅದ್ಭುತ ನೀವು ಕೋರಿಕೊಳ್ತಾ ಇದ್ದೀರಿ. ಆದರೆ ದೇವರೇನೋ ಈ ದಿನ ನಿಮಗಿರುವ ಸಮಸ್ಯೆಗೆ ಕಾರಣವಾಗಿರುವ ಆ ಪಾಪವನ್ನೇ ಏನ್ ಮಾಡ್ಬೇಕನ್ನುತ್ತಿದ್ದಾರೆ?
ನಿಮ್ಮಿಂದ ತೊಲಗಿಸಿ ಬಿಡಬೇಕೆಂದು ಆಶಿಸುತ್ತಿದ್ದಾರೆ. ಈಗ ಕೇಳ್ತಿದ್ದೇನೆ, ಆರ್ಥಿಕವಾಗಿ ದಿವ್ಯದಾನಗಳಿಂದ ನಿಮ್ಮನ್ನು ಆಶೀರ್ವದಿಸುವುದಕ್ಕಿಂತ ಯಾವುದು ಪ್ರಾಮುಖ್ಯವಾಗಿದೆ ಹೇಳ್ರಿ? ನಿಮಗಿರುವ ಪಾಪಿಷ್ಟ ಚಟಗಳಿಂದ ನಿಮ್ಮನ್ನು ಬಿಡಿಸುವಂಥದ್ದಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಆ ದಿನ ಯೇಸುಕ್ರಿಸ್ತನ ಬಳಿಗೆ ಪಾರ್ಶ್ವವಾಯು ರೋಗಿಯನ್ನು ಕರೆತಂದಾಗ ಬಿದ್ದಿರುವವನನ್ನು ನೋಡಿ ಯೇಸು ಮೊದಲು ಮಾಡಿದ್ದೇನು ಗೊತ್ತಾ? ಅವನ ಪಾಪವನ್ನು ಕ್ಷಮಿಸುತ್ತಾರೆ. ಈ ದಿನ ನಿಮ್ಮ ಪಾಪಗಳು ನನ್ನ ಪಾಪಗಳು ಕ್ಷಮಿಸಲ್ಪಡಲಾರದೆ ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು ನಡೆದರೂ ಸಹ ಪ್ರಯೋಜನವು ತಾತ್ಕಾಲಿಕವೇ ಆಗಿರುತ್ತೆ. ಅರ್ಥವಾಯ್ತಾ? ಹೃದಯ ಬದಲಾಯಿತು ಅಂದ್ಕೊಳ್ಳಿ, ಪಾಪಿಷ್ಠ ಚಟದಿಂದ ನೀವು ಹೊರಗೆ ಬಂದಿದ್ದೀರಿ ಅಂದ್ಕೊಳ್ಳಿ, ನೀವು ಪ್ರಶಾಂತವಾಗಿ ಜೀವಿಸ್ತೀರಿ, ನೆಮ್ಮದಿಯಿಂದ ಜೀವಿಸ್ತೀರಿ, ಆನಂದದಿಂದ ಜೀವಿಸ್ತೀರಿ. ಕೇಳಿ ಸಹೋದರ ಸಹೋದರಿಯರೇ, ದಯವಿಟ್ಟು ಈ ವಿಷಯವನ್ನು ಗಮನದಲ್ಲಿಟ್ಕೊಳ್ಳಿ. ಒಬ್ಬ ಡಾಕ್ಟರ್ ಅವರು ತಮ್ಮ ಬೈಕನ್ನು ಮೆಕ್ಯಾನಿಕ್ ಬಳಿಗೆ ತರ್ತಾರೆ. ಮೆಕ್ಯಾನಿಕ್ ಹತ್ರ ತಂದಾಗ ಆ ಇಂಜಿನನ್ನು ಮೆಕ್ಯಾನಿಕ್ ಸರಿಪಡಿಸುತ್ತಾ ಇದ್ದ. ಇಂಜಿನ್ ಹಾಗೆ ಸರಿಪಡಿಸುತ್ತಿರುವಾಗ, ಡಾಕ್ಟರ್ ಅವರೇ, ನೀವು ಹಾರ್ಟ್ ಸ್ಪೆಷಲಿಸ್ಟ್ ಆಗಿದ್ದೀರಲ್ಲವೇ, ಹೃದಯ ಆಪರೇಷನ್ ಮಾಡ್ತೀರಲ್ಲವೇ, ನಿಮಗೂ ನನಗೂ ಏನು ಮಹಾ ವ್ಯತ್ಯಾಸ ಇದೆ ಡಾಕ್ಟ್ರೇ ಎಂದು ಹೇಳ್ದ. ನಾನೇನೋ ಇಂಜಿನ್ ರಿಪೇರಿ ಮಾಡುತ್ತೇನೆ, ನಿಮ್ಮ ಬೈಕ್ ಇಂಜಿನ್ ರಿಪೇರ್ ಮಾಡ್ತೇನೆ, ನೀವೇನೋ ಮನುಷ್ಯನ ಇಂಜಿನ್ ಯಾವುದು? ಆ ಹಾರ್ಟ್ ಅಲ್ಲವೋ, ಹೃದಯವಲ್ಲವೋ? ಆ ಹೃದಯವನ್ನು ನೀವು ರಿಪೇರ್ ಮಾಡ್ತೀರಿ, ನಿಮ್ಮ ಬೈಕಿನ ಇಂಜಿನ್ ನಾನು ರಿಪೇರ್ ಮಾಡ್ತೇನೆ. ನಾನು ಇಂಜಿನ್ ರಿಪೇರ್ ಮಾಡಿದ್ರೆ ಬೈಕ್ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನೀವು ಹೃದಯ ರಿಪೇರ್ ಮಾಡಿದ್ರೆ ಮನುಷ್ಯನು ಬದುಕುತ್ತಾನೆ. ಹಾಗಾಗಿ ನೀವು ನಾನು ಸೇಮೇ ಆಗಿದ್ದೇವೆ. ಇಷ್ಟೇ ದೊಡ್ಡದಾಗಿ ನಿಮಗೆ ಡಾಕ್ಟರ್ ಎಂಬ ಹೆಸರು ಕೊಟ್ಟಿದ್ದಾರಷ್ಟೇ ಎಂದು ಈ ರೀತಿ ಸ್ವಲ್ಪ ತಮಾಷೆಯಾಗಿ ಡಾಕ್ಟರ್ ಅವರಿಗೆ ಸ್ವಲ್ಪ ತಗ್ಗಿಸಿ ಮಾತಾಡ್ತಿರುವಾಗ ಡಾಕ್ಟರ್ ಅವರು ನಗುತ್ತಾ, ಮಗನೇ, ನೀನ್ ಮಾಡುವ ರಿಪೇರಿಗೂ ನಾನು ಮಾಡುವ ರಿಪೇರಿಗೂ ಬಹಳ ವ್ಯತ್ಯಾಸ ಇದೆ. ಏನಿದೆ ಡಾಕ್ಟರೇ ವ್ಯತ್ಯಾಸ? ನೀನು ನನ್ನ ಬೈಕ್ ರಿಪೇರ್ ಮಾಡಬೇಕಾದರೆ ನೀನೇನ್ ಮಾಡ್ತಾ ಇದ್ದಿ? ಇಂಜಿನ್ ಆಫ್ ಮಾಡಿ ರಿಪೇರ್ ಮಾಡ್ತಾ ಇದ್ದಿ. ನಿನ್ನ ಹೃದಯ ನಾನು ರಿಪೇರ್ ಮಾಡಬೇಕಾದ್ರೆ ಮುಂದೆ ಏನಂತ ಹೇಳ್ರಿ? ನಿನ್ನ ಹೃದಯ ನಾನು ರಿಪೇರ್ ಮಾಡಬೇಕಾದ್ರೆ ನಿನ್ನ ಹೃದಯ ನಾನು ಆಫ್ ಮಾಡಿದೆ ಅಂದ್ಕೊಳ್ಳೋ, ಸಾಯ್ತಿ ನೀನು. ಆ ಹೃದಯವನ್ನು ಆಫ್ ಮಾಡಲಾರದಂತೆಯೇ ರಿಪೇರ್ ಮಾಡ್ತಾ ಇರುವುದರಿಂದ ನನಗೆ ಡಾಕ್ಟರ್ ಅಂದಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಗಮನ ಕೊಟ್ಟು ಕೇಳಿ, ಹೃದಯ ನಿಂತು ಹೋಗಲಾರದೆಯೇ ರಿಪೇರ್ ಮಾಡುತ್ತಾರೆ ಡಾಕ್ಟರ್ ಅವರು. ಅದೇ ರೀತಿ ಪರಮ ತಂದೆಯಾದ ದೇವರು ನೀವು ಸಾಯುವುದಕ್ಕಿಂತ ಮುಂಚೆಯೇ ನಿಮ್ಮನ್ನು ಬದಲಾಯಿಸಿ ಬಿಡುತ್ತಾರೆ. ಅದಕ್ಕಾಗಿಯೇ ಆತನು ದೇವರಾಗಿದ್ದಾರೆ. ಅರ್ಥವಾಯ್ತಾ? ನೀವು ಸತ್ ಮೇಲೆ ಇನ್ನು ಬದಲಾಯಿಸಲು ಏನುಳಿಯುತ್ತೆ?
ನೀವು ಸತ್ತೋದ ನಂತರ ಬದಲಾಯಿಸಲು ಏನು ಉಳಿಯುತ್ತೆ? ನೀವು ಸಾಯುವುದಕ್ಕಿಂತ ಮುಂಚೆಯೇ ನಿಮ್ಮನ್ನು ಬದಲಾಯಿಸಬೇಕು ಎಂಬುದಾಗಿ ಆಶಿಸುತ್ತಿದ್ದಾರೆ ನನ್ನ ಕರ್ತನಾದ ಯೇಸು ಕ್ರಿಸ್ತನು. ನಿಮ್ಮ ಹೃದಯಕ್ಕೆ ಇರುವಂತಹ ಸಮಸ್ಯೆ ಸರಿಪಡಿಸಬೇಕು ಎಂದು ಯೇಸು ಆಶಿಸುತ್ತಿದ್ದಾರೆ. ಆತನೇ ಪರಮ ವೈದ್ಯನಾಗಿದ್ದಾರೆ. ನೀವು ಸಾಯುವುದಕ್ಕಿಂತ ಮುಂಚೆ, ನೀವು ತೀರಿ ಹೋಗುವ ಮುಂಚೆಯೇ ನಿಮ್ಮ ಹೃದಯಕ್ಕಿರುವ ಸಮಸ್ಯೆಯನ್ನು ಸರಿಪಡಿಸಬೇಕು. ಹೃದಯಕ್ಕಿರುವ ಸಮಸ್ಯೆ ಯಾವುದಾಗಿದೆ? ಪಾಪ. ಆ ಪಾಪವು ಕೊಡುವ ಸಂಬಳ ಏನಾಗಿದೆ? ಮರಣ. ಮರಣದ ನಂತರ ಉಳಿದಿದ್ದೇನು? ನರಕ. ಅಗ್ನಿ ಆರದಂತಹ, ಹುಳು ಸಾಯದಂತಹ ಅಗ್ನಿಗುಂಡಿ. ಅಲ್ಲಿಗೆ ನೀವು ಹೋಗಲಾರದೆ ಇರಬೇಕಾದ್ರೆ ಯೇಸುಕ್ರಿಸ್ತನು ಮೊದಲು ನಿಮ್ಮ ಪಾಪಗಳನ್ನು ಕ್ಷಮಿಸಬೇಕು. ಆ ಪಾಪಗಳು ಕ್ಷಮಿಸಲ್ಪಡುವಾಗಲೇ ನಿಮ್ಮ ಶರೀರದಲ್ಲಿ ಅದ್ಭುತ ಕಾರ್ಯ ನಡೆದ್ರು, ನಿಮ್ಮ ಕುಟುಂಬದಲ್ಲಿ ಅದ್ಭುತ ಕಾರ್ಯ ನಡೆದ್ರು, ಆರ್ಥಿಕವಾಗಿ ಅದ್ಭುತ ಕಾರ್ಯ ನಡೆದ್ರು ಅದು ನಿಲ್ಲುತ್ತದೆ. ಇದೇ ದೇವರು ಆಶಿಸುವ ಅದ್ಭುತವಾಗಿದೆ. ಇಂಥ ಅದ್ಭುತ ನನಗೂ ಬೇಕೆನ್ನುವಂಥವರು ಈ ಸಮಯದಲ್ಲಿ ನನ್ನೊಂದಿಗೆ ಪ್ರಾರ್ಥನೆ ಮಾಡುವೀರಾ? ಮಹಾ ಪರಿಶುದ್ಧನಾದ ಕರ್ತನಾದ ಯೇಸುವೇ, ನಿಮಗೆ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ನಿಜವಾದಂತಹ ಅದ್ಭುತ ಯಾವುದೆಂದು ಗ್ರಹಿಸಬಲ್ಲಂತಹ ಹೃದಯ ನಮಗೆ ದಯಪಾಲಿಸಿರಿ. ಆತ್ಮರಕ್ಷಣೆಯೇ ನಿಜವಾದ ಅದ್ಭುತವಾಗಿದೆ. ಪಾಪ ಕ್ಷಮಾಪಣೆಯೇ ನಿಜವಾದ ಅದ್ಭುತವಾಗಿದೆ. ನಾವು ರಕ್ಷಿಸಲ್ಪಡುವಂಥದ್ದೇ ನಿಜವಾದ ಅದ್ಭುತವಾಗಿದೆ. ನಮ್ಮ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಡುವಂಥದ್ದೇ ನಿಜವಾದಂತಹ ಅದ್ಭುತವಾಗಿದೆ. ಯೇಸುವೇ, ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಂತಹ ಪ್ರತಿಯೊಬ್ಬರನ್ನು ರಕ್ಷಿಸಿರಿ ದೇವರೇ. ಅವರ ಕುಟುಂಬವನ್ನು ರಕ್ಷಿಸಿರಿ ಯೇಸುವೇ. ಅವರ ಕುಟುಂಬ ಸದಸ್ಯರು ಎಲ್ಲಿದ್ದರೂ ಸಹ, ಹೆಂಡತಿ ಎಲ್ಲಿದ್ದರೂ ಸಹ, ಗಂಡ ಎಲ್ಲಿದ್ದರೂ ಸಹ, ಮಕ್ಕಳು ಎಲ್ಲಿದ್ದರೂ ಸಹ, ದೇವರೇ, ದೇವರೇ, ಅವರನ್ನು ರಕ್ಷಿಸಿರಿ. ಕುಟುಂಬವಾಗಿ ನಿಮ್ಮನ್ನು ಸೇವಿಸುವಂತಹ ಭಾಗ್ಯ, ಕುಟುಂಬವಾಗಿ ಈ ಭೂಲೋಕದ ಮೇಲೆ ನಿಮಗೆ ಸಾಕ್ಷಿಗಳಾಗಿ ಜೀವಿಸುವ ಭಾಗ್ಯ ನಮ್ಮೆಲ್ಲರಿಗೂ ದಯಪಾಲಿಸಿರಿ, ಪ್ರತಿಯೊಬ್ಬರಿಗೂ ದಯಪಾಲಿಸಿರಿ. ಏಸಯ್ಯ, ಅದ್ಭುತ ಕಾರ್ಯ ಮಾಡಿರಿ. ನಮ್ಮ ಪ್ರತಿ ಅವಶ್ಯಕತೆಯನ್ನು ತೀರಿಸಿರಿ. ನಮಗಿರುವ ಅಪಾಯಗಳಿಂದ ತಪ್ಪಿಸಿರಿ. ನಮಗಿರುವ ಆಪತ್ತುಗಳಿಂದ ತಪ್ಪಿಸಿರಿ. ನಮಗಿರುವ ಆರ್ಥಿಕ ತೊಂದರೆಗಳಿಂದ ತಪ್ಪಿಸಿರಿ. ನಿರುದ್ಯೋಗ ಸಮಸ್ಯೆಗಳಿಂದ ತಪ್ಪಿಸಿರಿ. ಕುಟುಂಬ ಸಮಸ್ಯೆಗಳಿಂದ ನಮ್ಮನ್ನು ತಪ್ಪಿಸಿರಿ. ಮಕ್ಕಳೊಂದಿಗಿರುವಂತಹ ತೊಂದರೆಗಳಿಂದ ತಪ್ಪಿಸಿರಿ. ಯೇಸುವೆ, ಯಾವ ಸಮಸ್ಯೆ ನಮ್ಮನ್ನು ಕಾಡಿಸಿ ಪೀಡಿಸುತ್ತಾ ಇದೆಯೋ ಯಾವ ಶೋಧನೆ ದೇವರೇ, ಯಾವ ಸೈತಾನನ ಶೋಧನೆ ನಮಗೆ ಭಯವನ್ನು ಹುಟ್ಟಿಸುತ್ತಾ ಇದೆಯೋ, ಬಾಧೆಯನ್ನುಂಟು ಮಾಡುತ್ತಾ ಇದೆಯೋ, ಅದಕ್ಕೆ ಪರಿಷ್ಕಾರ ದಯಪಾಲಿಸಿ ನಿಮ್ಮ ನಾಮವನ್ನೇ ಮಹಿಮೆ ಪಡಿಸಿಕೊಳ್ಳಿರಿ. ನಮ್ಮ ಪ್ರಾರ್ಥನೆ ಲಾಲಿಸಿರುವುದಕ್ಕಾಗಿ ನಿಮಗೇ ಮಹಿಮೆ, ನಿಮಗೇ ಘನತೆ, ನಿಮಗೇ ಪ್ರಭಾವವನ್ನು ಯುಗ ಯುಗಗಳವರೆಗೂ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.